ನೋಡಿ, ಇವತ್ತು ನಾನು ನಿಮಗೆ ಮೆಂತೆ ದೋಸೆ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಮತ್ತು ಮೆಂತೆ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಏನೇನು ಬೇಕು ಅಂತಲೇ ತೋರಿಸ್ತೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ರೆಸಿಪಿ ಇದು. ಬನ್ನಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವು ಅಂತ. ಬನ್ನಿ ಇವಾಗ ತೋರಿಸ್ಬಿಡ್ತೀನಿ ಏನೇನು ಬೇಕು ಅಂತ. ನೋಡಿ, ಇಲ್ಲಿ ನಾನು ರೇಷನ್ ಅಕ್ಕಿ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ನಿಮಗೆ ನೋಡಿ ನೀವು ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ನೋಡಿ ತೊಗೊಳ್ಳಿ. ಮತ್ತು ಇದಕ್ಕೆ ಮೆಂತೆಕಾಳು ಸ್ವಲ್ಪ ಉದ್ದಿನಬೇಳೆ ಹಾಕೋತಿದ್ದೀನಿ ನೋಡಿರಿ ನಾನು. ಮೆಂತೆಕಾಳು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ನೀವು. ನೋಡಿ, ಇವಾಗ ಮೆಂತೆಕಾಳು ಈ ಈ ಬಟ್ಲದಿಂದ ಅರ್ಧ ಬಟ್ಲ ಮೆಂತೆಕಾಳು ಹಾಕ್ಕೊಂಡಿದ್ದೀನಿ. ಈ ಬಟ್ಲ ತುಂಬ ನಾನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ. ಅರ್ಧ ಬಟ್ಲ ಮೆಂತೆಕಾಳು ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಮೆಂತೆಕಾಳು ಜಾಸ್ತಿ ಹಾಕಿದರೆ ಏನಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ನೀವು ಮಧ್ಯಾಹ್ನನೇ ತೊಳೆದಿಡಬೇಕು. ನೀವು ನಾಳೆ ಮಾಡೋದಂದರೆ ಇವತ್ತಿನ ದಿವಸ ಮಧ್ಯಾಹ್ನನೇ ತೊಳೆದಿಟ್ಟು ನೀಟಾಗಿ ನೋಡಿ. ನಾಳೆ ಮಾಡೋದಂದರೆ ಇವತ್ತು ಮಧ್ಯಾಹ್ನ ದಿವಸ ತೊಳೆದು ಮುಚ್ಚಿಟ್ಬಿಡಿ. ನೈಟು ಇದನ್ನೇ ಮಿಕ್ಸಿ ಮಾಡ್ಕೋಬೇಕು ನೀವು. ಇದನ್ನು ನೋಡಿರಿ, ಇವಾಗ ನಾನು ಮಿಕ್ಸಿ ಮಾಡ್ಕೊತಿದ್ದೀನಿ ನೋಡಿ. ತರಿ ತರಿಯಾಗಿ ರುಬ್ಕೋಬೇಕು ಇದನ್ನು. ನೋಡಿ, ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡಿ. ನೋಡಿ, ನಾನು ಇಲ್ಲೇನು ಇದಕ್ಕೆ ಅವಲಕ್ಕಿ ಮತ್ತು ಏನು ಮಿಕ್ಸ್ ಮಾಡಿಲ್ಲ, ಉದ್ದಿನಬೇಳೆ ಮತ್ತು ಮೆಂತೆಕಾಳು. ನೋಡಿ, ಈ ಥರ ಆಗ್ಬೇಕು ಹಿಟ್ಟದು. ನೋಡಿ, ನೀವೆಷ್ಟು ಸಣ್ಣಗೆ ಹಿಟ್ಟು ಹಾಕಿರ್ತೀರಲ್ಲ ಅಷ್ಟು ಚೆನ್ನಾಗಿ ಬರ್ತವೆ ಮೆಂತೆ ದೋಸೆ. ನೈಟ್ ಹಾಕ್ಬೇಕು ನೀವು ಹಿಟ್ಟ. ನೈಟ್ ನೀವು ಮಿಕ್ಸಿ ಮಾಡಿ ಫುಲ್ ಒಂದು ನೈಟ್ ನೆನಿಬೇಕು ಹಿಟ್ಟು. ನೋಡಿ, ಇವಾಗ ಇದನ್ನು ನಾನು ನೈಟು ಹಾಕಿಬಿಟ್ಟು ರಾತ್ರಿ ಸ್ವಲ್ಪ ಉಪ್ಪು ಹಾಕಿ ಕ ಇಟ್ಬಿಡ್ತೀನಿ. ಬೆಳಗ್ಗೆ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ರಾತ್ರಿ ಉಪ್ಪಷ್ಟೇ ಹಾಕಿ ನೋಡಿ, ಈ ಥರ ತುಂಬ ಚೆನ್ನಾಗಿ ಬರ್ತವ್ರಿ ಈ ದೋಸೆನ. ನೀವು ಒಂದ್ಸಲ ಟ್ರೈ ಮಾಡಿರಿ. ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ನೀವೇ ಹೇಳ್ತೀರಿ ನನಗೆ. ವಿಡಿಯೋ ನೋಡ್ತೀರಾ, ಲೈಕ್ ಮಾಡಲ್ಲ, ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಹೇಗಿತ್ತು ಮತ್ತು ರೆಸಿಪಿ ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ. ಇವಾಗ ನೋಡಿರಿ, ನಾನು ಹಿಟ್ಟ ರುಬ್ಕೊಂಡಿದ್ದೀನಲ್ಲ, ಕಲಸಿಟ್ಟು ಬೆಳಗ್ಗೆಗೆ ಕಲಸಿಟ್ಬಿಡ್ತೀನಿ ನೋಡಿ. ಇವಾಗ ನೋಡಿ, ಬೆಳಗ್ಗೆ ನೋಡಿ ಯಾವ ಥರ ಉಬ್ಬಿದೆ ಅಂತ. ಈ ಥರ ಉಬ್ಬಿ ಬರುತ್ತೆ ಹಿಟ್ಟು. ನೀವು ಮೆಂತೆಕಾಳು ಹಾಕಿರೋದ್ರಿಂದ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಅಂತ. ನೀವು ಬೆಳಗ್ಗೆ ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ರಾತ್ರಿಯೇ ಉಪ್ಪು ಹಾಕಿ ಕಲಸಿಟ್ಬಿಡಿ. ನೋಡಿ, ಈ ಥರ ದೋಸೆ ಹಿಟ್ಟು ಅಂದರೆ ನೀವು ಸ್ವಲ್ಪ ಗಟ್ಟಿನೇ ಇರಲಿ, ತೆಳುವಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಗಟ್ಟಿಯಾಗಿದ್ರೇ ಮೆಂತ್ಯ ದೋಸೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ಹದಕ್ಕೆ ಹಿಟ್ಟು ಇರಬೇಕು ಅಂತ. ನೋಡಿ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಸಪೋರ್ಟ್ ಮಾಡಿದರೆ ನಮಗೂ ವಿಡಿಯೋ ಹಾಕೋಕ್ಕೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಬೇಜಾರಲ್ಲಿ ವಿಡಿಯೋ ಹಾಕಿದ್ದೀನಿ, ಹಾಕಬಾರ್ದು ಅಂತ. ದಯವಿಟ್ಟು ಸಪೋರ್ಟ್ ಮಾಡಿರಿ. ನೋಡಿರಿ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಇಲ್ಲೊಂದು ದೋಸೆ ಹಂಚಿಗೆ ನೋಡಿ ಎಣ್ಣೆ ಒರೆಸ್ಕೊಂಡಿದ್ದೆ, ದೋಸೆ ಹಾಕ್ತಾಯಿದ್ದೆ ನೋಡಿ. ಇಷ್ಟು ಸಣ್ಣ ಸಣ್ಣದು ಹಾಕಬೇಕು ನೀವು. ಒಂದು ಹಂಚಲ್ಲಿ ಎರಡು ದೋಸೆನ ಮಾಡ್ಕೋಬೋದು ನೋಡಿ ಆರಾಮಾಗಿ ಈ ಥರ. ನೋಡಿ, ನಾನು ಎರಡು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ.
ಎಷ್ಟು ಸ್ಮೂತಾಗಿ ಬರುತ್ತೆ ಅಂತೀರಾ, ನೀವೇ ಹೇಳ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ. ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಸುತ್ತಲೂ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ಪ್ಲೇಟ್ ಮೇಲ್ಗಡೆ ಒಂದು ಪ್ಲೇಟ ಮುಚ್ಚಿಟ್ಬಿಡಿ. ತುಂಬ ಬೇಗ ಮಾಡುವಂತಹ ಮೆಂತೆ ದೋಸೆ ರೆಸಿಪಿ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಹೇಳೋದನ್ನು ಮರಿಬೇಡ್ರಿ. ಮುಚ್ಚಿರೋ ಪ್ಲೇಟ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ಯಾವ ಥರ ಕಲರ್ ಬಂದಿದೆ ಅಂತ ನೋಡಿ. ಇವಾಗ ಈ ಎರಡು ಸೈಡು ನೀವು ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ರೆಡಿ ಆಯಿತು ನೋಡ್ರಿ ಮೆಂತೆ ದೋಸೆ. ತುಂಬ ಸಾಫ್ಟ್ ತುಂಬ ಸಾಫ್ಟಾಗಿ ಬರುವಂತಹ ಮೆಂತೆ ದೋಸೆ. ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಮತ್ತು ಹೇಗಿದ್ವು ಅಂತ ನೀವು ಹೇಳ್ತೀರಾ. ಯಾಕೆಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮೆಂತೆಕಾಳು ಜಾಸ್ತಿ ಹಾಕಿರೋದ್ರಿಂದ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ತುಂಬ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ಹೇಗಿತ್ತು ಅಂತಲೂ ಹೇಳ್ರಿ. ನಾನು ಇನ್ನೊಂದು ಸಲ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದು ಆದಂಥ, ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಹೆಸರುಬೇಳೆ ಮತ್ತು ಬೇರೆ ಏನು ಹಾಕೋಕೆ ಹೋಗ್ಬೇಡಿ. ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಒಬ್ಬರು ಮೆಂತ್ಯಕಾಳು ತಿನ್ನೋಕೆ ಇಷ್ಟಪಡಲ್ಲವಲ್ಲ, ಅವ್ರಿಗೆ ಮಾತ್ರ ದೋಸೆಗೆ ಹಾಕಿ ನಾವು ಮಾಡಿಕೊಡ್ಬೋದು ತುಂಬಾ ಈಸಿಯಾಗಿ. ನೋಡಿ, ಒಬ್ಬೊಬ್ರು ಇಷ್ಟಪಡಲ್ಲ ಮೆಂತ್ಯಕಾಳು ತಿನ್ನೋಕ್ಕೆ, ಬಟ್ ಮೆಂತ್ಯಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಶುಗರ್ ಇದ್ದರಿಗಂತೂ ಇನ್ನೂ ಒಳ್ಳೆಯದು. ಅದಕ್ಕೆ ಈ ಥರ ದೋಸೆಗೆ ಮಾಡಿಕೊಡಿ. ಒಬ್ಬೊಬ್ಬರು ಗ್ಯಾಸ್ಟ್ರಿಕ್ ಅಂತಾರೆ ದೋಸೆ ತಿಂದರೆ, ಅವ್ರಿಗೂ ಸಹಿತ ನಾವು ಮೆಂತ್ಯಕಾಳು ಹಾಕ್ಬಿಟ್ಟು ಈ ಥರ ದೋಸೆನ ಮಾಡಿಕೊಡ್ಬೋದು. ಗ್ಯಾಸ್ಟ್ರಿಕ್ ಇದ್ದರಿಗೆ ಮತ್ತು ಶುಗರ್ ಇದ್ದರಿಗೆ ಮೆಂತ್ಯಕಾಳು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ ಯಾವ ಥರ ಸ್ಮೂತಾಗಿ ಬಂದಿದ್ದಾವೆ ದೋಸೆಗಳು ಅಂತ ನೋಡಿ. ಟ್ರೈ ಮಾಡಿ ಫ್ರೆಂಡ್ಸು, ಚೆನ್ನಾಗಿ ಬರ್ತವು. ನೀವು ಟ್ರೈ ಮಾಡಿರಿ ಮತ್ತು ಹೇಗಿತ್ತು ವಿಡಿಯೋ ಅಂತ ಹೇಳಿ. ನನ್ನ ಮಗ ಇನ್ನೊಂದು ದೋಸೆನ ಹಾಕಿ ತೋರಿಸು ಅಂತ ಹೇಳಿದ, ದೊಡ್ಡ ದೊಡ್ಡ ಮಾಡಿಕೊಡು ದೋಸೆನ ಅಂತ ಹೇಳಿದ. ಅವನಿಗೋಸ್ಕರ ನೋಡಿ ದೊಡ್ಡ ದೋಸೆನೂ ಮಾಡಿದೆ ನಾನು, ಎಷ್ಟು ಚೆನ್ನಾಗಾಗಿದ್ದಾವು ಅಂತ ನೋಡಿ. ಒಟ್ಟ ಹಿಡಿಯೋದಿಲ್ಲ ಫ್ರೆಂಡ್ಸ್ ಇವು ದೋಸೆಗಳಷ್ಟು. ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಮಾಡ್ತೀರಾ ಫ್ರೆಂಡ್ಸ್? ಮಾಡಿ ಟ್ರೈ ಮಾಡಿ. ಮತ್ತು ನೀವು ಯಾರಾದರೂ ಮೆಂತ್ಯ ದೋಸೆ ಮಾಡಿದರೆ ನನಗೆ ಹೇಳೋದನ್ನು ಮರಿಬೇಡ್ರಿ. ಕಮೆಂಟ್ ಬಾಕ್ಸಲ್ಲಿ ಹೇಳಿ ವಿಡಿಯೋ ಹೇಗಿತ್ತು ಅಂತಲೂ ಹೇಳಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರು ಕ್ಷಮಿಸ್ರಿ. ಮತ್ತು ನೋಡಿರಿ ಚಟ್ನಿ ರೆಡಿಯಾಗಿತ್ತು, ಪಲ್ಯ ರೆಡಿಯಾಗಿತ್ತು. ವಾವ್, ಎಷ್ಟು ಸೂಪರಾಗಿ ಕಾಣ್ತಿದೆ ನೋಡಿ ದೋಸೆ ಮತ್ತು ಚಟ್ನಿ ಪಲ್ಯ ಅಲ್ವಾ. ದೋಸೆ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ, ಅದರಲ್ಲೂ ಈ ಮೆಂತ್ಯ ದೋಸೆ ಎಷ್ಟು ಸ್ಮಾರ್ಟ್ ಅಂದರೆ ಸ್ಮೂತಾಗಿ ಬರುತ್ತೆ ಅಂತ ನೀವೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಮತ್ತೆ ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಧನ್ಯವಾದಗಳು.